ಶುಭ ಮುಂಜಾನೆ ಅಭಿಮಾನಿಗಳೇ, ಎಲ್ಲರಿಗೂ ನನ್ನ Pakka Kannadiga YouTube ಚಾನಲ್ಗೆ ಸ್ವಾಗತ. ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂತಂದರೆ, ನಾನು ಚಿತ್ರದುರ್ಗ ಬಂದಿದ್ದೀನಿ ಶಾಪ್ಸ್ ವಿಸಿಟ್ ಸಂಬಂಧ. ಇವತ್ತು ನಂದು ಯಾವ ಥರ ಇರುತ್ತೆ ರೊಟೀನ್ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ. ಇವರು ನಮ್ಮ ಫ್ರೆಂಡ್ ಬಸವರಾಜ್ ಅಂತೇಳಿ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಸೊ ಹೋಗಿ ಸ್ವಲ್ಪ ವಾಕ್ ಹೊಟ್ಟಿದ್ವಿ. ವಾಕೋ ಬಂದಮೇಲೆ ಸ್ನಾನ ಗೀನ ಮಾಡ್ಕೊಂಬಿಟ್ಟು ಫ್ರೆಶ್ ಅಪ್ ಆಗಿ ಶಾಪ್ಸ್ ವಿಸಿಟ್ ಮಾಡಬೇಕು. ಯಾವ ಥರ ಇರುತ್ತೆ ತೋರಿಸ್ತೀನಿ. ಡೀಲರ್ ಕಡೆ ಯಾವ ಥರ ಮಾತಾಡ್ತೀವಿ, ನಮ್ಮ ಕಂಪ್ನಿ ಪ್ರಾಡಕ್ಟ್ಸು, ಸೊ ಅದೆಲ್ಲ ಪರಿಚಯ ಮಾಡ್ಕೊಡೋದಿದೆ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್. ಹಾಯ್ ಬಸವರಾಜ್ ಸರ್, ಏನು ಅನ್ಸುತ್ತೆ ದುರ್ಗಕ್ಕೆ ಬಂದಿವಲ್ಲ, ಖುಷಿ ಅನ್ಸುತ್ತಾ ಏನ, ಹೆಂಗೆ ಒಂದು ಫೀಲ್ ಮಾಡಕತ್ತೀರಿ ನೀವು?
ಇಲ್ಲ ಸರ್, ಇದೆ ಹೊಸ ಸರ್. ಇದೆ ನಾನು ಅಂದ್ರೆ ನಾನು ಬಂದಿರೋದಂದ್ರೆ ಹೊಸ ದುರ್ಗಕ್ಕಂದ್ರೆ ಇದೇ ಫಸ್ಟ್ ಟೈಮ್ ಸರ್ ನಾನು ಬಂದ ಲೋಕಲಲ್ಲೇ.
ನಾನು ದುರ್ಗಕ್ಕೆ ಇದೆ ಫಸ್ಟ್ ಟೈಮ್ ಸರ್.
ಹಾಂ
ನಾನು ಫುಲ್ ಎಕ್ಸೈಟ್ ಆಗ್ಬಿಟ್ಟೀನಿ ಸಿಟಿ ನೋಡೋಕ್ಕೆ.
ಹಾಂ ಹಾಂ
ಸೊ ಇಲ್ಲೊಂದು ಹಿಂದೂ ಮಹಾಗಣಪತಿ ವರ್ಷ ಇದು ಮಾಡ್ತಾರಲ್ಲ, ತುಂಬ ಫೇಮಸ್ ಇಲ್ಲಿ.
ಹ್ಞೂ ಅದೇ ಸರ್, ಒಳ್ಳೆ ಫೇಮಸ್ ಆಗ್ತದೆ ಸರ್ ಇಡೀ ಕರ್ನಾಟಕದಲ್ಲೇ ನಂಬರ್ ಒನ್ ಸರ್ ಇಲ್ಲಿ ದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಮಾಡೋದು.
ಹೌದೌದು ಸರ್, ನೆಕ್ಸ್ಟ್ ಟೈಮ್ ಬರೋ ಪ್ರಯತ್ನ ಮಾಡೋಣ ಸರ್.
ಮಾಡೋಣ ಸರ್, ಮಾಡೋಣ, ಆದಷ್ಟು ಬೇಗ ಮಾಡೋಣ, ಬರೋಣ ಸರ್.
ಹಾಂ, ಇದು ನೋಡ್ರಿ ಸಮಯ ಬಂದು ಈಗ ಒಂದು ಏಳುವರೆ ಆಗಿದೆ ಬೆಳಿಗ್ಗೆ. ಆದರೆ ನೋಡ್ರಿ ಇಬ್ಬನಿ ಅನ್ನೋದು ಸೊ ಯಾವ ಥರ ಮುಚ್ಕೊಂಬಿಡೋದು ಅನ್ನೋದು. ಇಲ್ಲಂದ್ರೂ ಫುಲ್ಲು ಫಾಗ್. ಅಲ್ಲಿಗೆ ಹೋಗ್ಬೇಕನ್ಸುತ್ತೆ, ಬಟ್ ನಮ್ಮ ಹತ್ರ ಸಮಯ ಇಲ್ಲ, ಆದ ಕಾರಣ ನಾವು ಹೋಗಲಾಗುತ್ತಿಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಬನ್ನಿ ಅಭಿಮಾನಿ ದೇವರುಗಳೇ, ವಿವೇಕ್ ಡಿಲಕ್ಸ್ ಲಾಡ್ಜ್ ಅಂತ ಹೇಳ್ಬಿಟ್ಟು ಇದ್ರೊಳಗಡೆ ನಾವು ಪ್ರವೇಶ ಮಾಡೋಣ. ಸೊ ಇಲ್ಲಿ ಏನಿದೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಇದೆ ವಿವೇಕ್ ಡಿಲಕ್ಸ್ ಲಾಡ್ಜ್ ಅಂತ ಹೇಳ್ಬಿಟ್ಟು. ಈಗ ಒಳಗಡೆ ನಿಮಗೆ ಬನ್ನಿ ಪ್ರವೇಶ ಮಾಡೋಣ. ಸೊ ಎಷ್ಟು ಚೆನ್ನಾಗಿ ಯೂಸ್ಫುಲ್ ಮಾಹಿತಿ ಇದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಲಾಡ್ಜಿನ ವಿಶೇಷತೆ ಏನಪ್ಪ ಅಂದರೆ, ನಾವು ಇಲ್ಲಿ ಬಂದು ಒಂದಿನ ಸ್ಟೇ ಆಗಲಿಕ್ಕೆ, ಎರಡು ದಿನ ಸ್ಟೇ ಆಗಲಿಕ್ಕೆ ಈ ಥರ ರೂಮ್ಗಳ ವ್ಯವಸ್ಥೆ ಎಲ್ಲ ಇರುತ್ತೆ, ಪ್ರತಿಯೊಂದು ಲಾಡ್ಜಲ್ಲಿ ಇರುತ್ತೆ. ಬಟ್ ಇಲ್ಲಿ ಏನಂದರೆ, ನಮ್ಮ ಒಂದು ಸನಾತನ ಧರ್ಮದ ಪೂರ್ವಜರು ಏನಿದ್ದಾರೆ ಅವರುಗಳು ಏನು ಸಾಧನೆ ಮಾಡಿದರು, ಯಾವ ವರ್ಷದಲ್ಲಿ ಮಾಡಿದರು, ಏನೇನು ಕಂಡುಹಿಡಿದ್ರು ಅನ್ನೋದ್ರ ಬಗ್ಗೆ ಭಾಳ ನೀಟಾಗಿ ಇಲ್ಲಿ ಒಂದು ಉಪಯುಕ್ತ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ, ನೋಡಿ ತೋರಿಸ್ತೀನಿ ಈಗ. ಸೊ ನೋಡ್ರಿ, ಜಗತ್ತಿಗೆ ನಮ್ಮ ಒಂದು ಪೂರ್ವಜರು ಏನಿದ್ದಾರೆ ಅಂದರೆ ಮಹರ್ಷಿಗಳಾಯಿತು. ಸೊ ಅವರು ಏನೇನೋ ಇದು ಮಾಡಿದ್ದಾರೆ ಅಂತೇಳಿ ಇವ್ರು ಬಂದು ಮಹರ್ಷಿ ಭಾರದ್ವಾಜ ಅವರು. ನಾವು ಹೇಳ್ತೀವಿ ವಿಮಾನ ಕಂಡುಹಿಡಿದವ್ರು ಬಂದು ರೈಟ್ ಸಹೋದರರು ಅಂತ ಹೇಳ್ಬಿಟ್ಟು. ಆದರೆ ಅದಕ್ಕಿಂತ ಮುಂಚೆಗೆ ಸೊ ಇಲ್ಲಿದ್ದಾರೆ ವಿಮಾನ ಮತ್ತು ಅಂತರಿಕ್ಷ ಕ್ಷಿಪಣಿ ವಿಜ್ಞಾನಿ ಅಂತ ಹೇಳ್ಬಿಟ್ಟು. ಸೊ ಇವರು ಒಂದು ನೋಡ್ರಿ ಮಹರ್ಷಿ ಭಾರದ್ವಾಜ ಅವರು. ಹಾಗೆ ನಿಮಗೆ ಸೊ ಮಾಹಿತಿಗಳೈತಲ್ಲ ಭಾಳ ನೀಟಾಗಿ ಕೊಟ್ಟಿದ್ದಾರೆ. ಸೊ ತಿಳ್ಕೊಳೋ ಪ್ರಯತ್ನ ಮಾಡಿ. ನೆಕ್ಸ್ಟ್ ಇಲ್ಲಿ ಬಂದು ಗಣಿತಶಾಸ್ತ್ರದ ಪಿತಾಮಹನ ಅಂತ ಕರಿಬೋದು, ಇವರಿಗೆ ಆರ್ಯಭಟ ಅಂತ ಹೇಳಿ ಕರೀತಾರೆ. ಸೊ ಅವರು ಏನೇನು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ನೀಟಾಗಿ ಮಾಹಿತಿ ಕೊಟ್ಟಿದ್ದಾರೆ ನೋಡ್ರಿ. ಸೊ ತಿಳ್ಕೊಳ್ರಿ, ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಜ್ಞ ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂತಹ ಆರ್ಯಭಟ ಇವರು. ಅವರ ಒಂದು ಕಾಲಾವಧಿ, ಸೊ ಅವ್ರು ಏನೇನು ಇದು ಮಾಡಿದ್ರು ಅಂತ ನನ್ನ ನೀಟಾಗಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಆಚಾರ್ಯ ಚಾಣಕ್ಯ ಅವರು ಅರ್ಥಶಾಸ್ತ್ರ ಮತ್ತು ರಾಜಕೀಯ ಶಾಸ್ತ್ರದ ಪಿತಾಮಹ ಅಂತಲೇ ಕರೀತಾರೆ. Politics and father of economics ಅಂತಲೇ ಕರೀತಾರೆ ಇವರು. ಆಚಾರ್ಯ ಚಾಣಕ್ಯರ ಅವರು ಒಂದು ನೋಡ್ರಿ ಕಾಲಾವಧಿ ಮತ್ತು ಅವ್ರು ಏನು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಸಾಧನೆ ಅವ್ರದ್ದು ಇದು ನಿಮ್ಗೆ ಇಲ್ಲಿ ಭಾಳ ಸ್ಪಷ್ಟವಾಗಿ ತಿಳಿಸಿದ್ರು ಅಂತಲೇ ಹೇಳ್ಬೋದು. ನನ್ನ ಹಿಂದ್ಗಡೆ ಇರ್ತಕ್ಕಂಥ ಮಹರ್ಷಿಗಳ ಹೆಸರು ಬಂದು ವರಹ ಮಿಹಿರ ಅಂತ ಹೇಳಿ. ಇವ್ರು ಬಂದು ಒಂದು ಖಗೋಳಶಾಸ್ತ್ರದ ಪಿತಾಮಹ ಅಂತಾನೆ ಹೇಳ್ಬೋದು. ಸೊ ನೀಟಾಗಿ ಅವ್ರದ್ದು ಒಂದು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಮಹರ್ಷಿ ವರಹ ಮಿಹಿರ ಅವ್ರೇನಿದ್ದಾರೆ, ಇವರ ಒಂದು ಕಾಲಾವಧಿ ಬಂದು ಐದುನೂರ ಐದರಿಂದ ಐದುನೂರ ಎಂಬತ್ತೇಳರವರೆಗೂ ಅಂತಲೇ ಹೇಳ್ಬೋದು. ಇವ್ರು ಬಂದು ಖಗೋಳಶಾಸ್ತ್ರದ ಪಿತಾಮಹ. ನಾವು ಇವತ್ತೇನಾಗಿದೆ, ಪಾಶ್ಚಿಮಾತ್ಯರಿಗೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಅವ್ರು ಹೇಳಿದ್ದೇ ವೇದಾಂತ ಸಿದ್ಧಾಂತಗಳಾಗ್ಬಿಟ್ಟಿದ್ದಾವೆ. ಅದಕ್ಕಿಂತ ಮುಂಚೆಗೆ ಸಹಸ್ರಾರು ವರ್ಷಗಳ ಹಿಂದೆನೆ ನಮ್ಮ ಒಂದು ಪೂರ್ವಜರು ಏನಿದ್ದಾರೆ, ಅವರು ಏನೋ ಒಂದು ಟೆಕ್ನಾಲಜಿ ಏನಿದೆ ಅದು ಇಲ್ಲದೆ ಇರುವಂಥ ಸಮಯ ಸಂದರ್ಭದಲ್ಲೇ ಇವರು ಒಂದು ಜ್ಞಾನವನ್ನು ಯಾವ ಥರ ಇದು ಮಾಡಿರ್ಬೋದು. ಸೊ ಎಷ್ಟು ಫಸ್ಟ್ ಇದು ನೋಡ್ರಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಇವರು ನೋಡ್ರಿ. ಮತ್ತು ಹಾಗೆ ಮಹರ್ಷಿ ಸುಶ್ರುತ ಅಂತ ಹೇಳಿದ್ದಾರೆ. ಇವ್ರು ಬಂದು ಶಸ್ತ್ರಚಿಕಿತ್ಸೆಯ ಪಿತಾಮಹ ಅಂತಾನೆ ಕರೀತಾರೆ ಇವರಿಗೆ. ಇವ್ರ ಬಗ್ಗೆನೂ ಭಾಳ ಸ್ಪಷ್ಟವಾಗಿದೆ ಮಾಹಿತಿ. ಸೊ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಿದ್ದೀನಿ ವಿಡಿಯೋನ, ಓದ್ಕೊಳ್ಳಿ, ಚೆನ್ನಾಗಿದೆ. ಬನ್ನಿ ಮತ್ತೆ ಮುಂದ್ಗಡೆ ಹೋಗೋಣ. ಜಗತ್ತಿಗೆ ಏನಪ್ಪ ಅಂತಂದರೆ ಹಳೆ ಭಾಷೆ ಯಾವುದಾದ್ರೂ ಇದ್ದೆ ಇದ್ದರೆ ಸೊ ಅದು ನಾವೇನಂತೀವಿ, ಈಗ ಕೆಲವರು ಇಂಗ್ಲೀಷು, ಸೊ ಕನ್ನಡ, ಆಮೇಲೆ ಹಿಂದಿ ಈ ಥರ ಎಲ್ಲ ಹೇಳ್ತಾರೆ. ಸಂಸ್ಕೃತ ಭಾಷೆ ಏನಿದೆ ಅದು ಬಹಳ ಒಂದು ಪುರಾತನ ಭಾಷೆ ಅಂತಲೇ ಹೇಳ್ಬೋದು, ಪ್ರಥಮ ಭಾಷೆ ಅಂತಲೇ ಹೇಳ್ಬೋದು. ಇವರು ಸಂಸ್ಕೃತ ವ್ಯಾಕರಣ ಒಂದು ರಚನೆ ಮಾಡಲಿಕ್ಕೆ ಭಾಳ ಒಂದು ಕೊಡುಗೆಯನ್ನು ತಾ ನೀಡಿದ್ದಾರೆ ಇಂಥ ಮಹರ್ಷಿಗಳು. ಸೊ ಇಲ್ಲಿ ಮಹರ್ಷಿ ಪಾಣಿನಿ ಅಂತ ಹೇಳಿದ್ದಾರೆ. ಇವ್ರು ಬಂದು ಸಂಸ್ಕೃತಕ್ಕೆ ವ್ಯಾಕರಣ ಅಂತ ಏನು ಬರುತ್ತೆ, ಆ ವ್ಯಾಕರಣದಲ್ಲಿ ಸೊ ಪ್ರಸಿದ್ಧಿ ಹೊಂದಿರತಕ್ಕಂತಹ ಒಂದು ಮಹರ್ಷಿಗಳು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಅವ್ರ ಬಗ್ಗೆನೂ ನಿಮಗೆ ನೀಟಾಗಿ ಮಾಹಿತಿ ಇದೆ. ಸೊ ನೋಡ್ರಿ ನೋಡ್ರಿ ಇವ್ರು ಬಂದು ಆಚಾರ್ಯ ಚರಕ ಅಂತ ಹೇಳ್ಬಿಟ್ಟು ಮೂರು ಸಾವಿರ ವರ್ಷಗಳ ಹಿಂದಿನ ಕಾಲದಲ್ಲಿಯೇ ಆಯುರ್ವೇದ ಪಂಡಿತರು ಇವರು. ಚರಕ ಸಂಹಿತ ಎಂಬ ಒಂದು ಮಹಾಗ್ರಂಥವನ್ನು ಇವರು ಜಗತ್ತಿಗೆ ನೀಡಿದ್ದಾರೆ. ಹಾಗೆ ಅವ್ರ ಬಗ್ಗೆನೂ ನಿಮಗೆ ಸೊ ನೀಟಾಗಿ ಮಾಹಿತಿ ಇದೆ. ಬನ್ನಿ ಮತ್ತೆ ಬೇರೊಬ್ಬರು ಒಂದು ಮಹರ್ಷಿಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಭಾಸ್ಕರಾಚಾರ್ಯರು ಇದ್ದಾರೆ. ನಾವು ಗ್ರಾವಿಟೇಷನಲ್ ಫೋರ್ಸ್ ಯಾರು ಕಂಡು ಹಿಡಿದ್ರು ಅಂತ ಕೇಳಿದರೆ ಆಲ್ಮೋಸ್ಟ್ ಆಲ್ ನಿಮ್ಗೆ ಗೊತ್ತಿರೋಂಗೆ ಆ್ಯಪಲ್ ಮರದಡೆಗೆ ಹೋಗಿ ಕುಂತ್ಕೊಂಡಿರ್ತಾರೆ ನ್ಯೂಟನ್ ಅವರು ನೋಡ್ಬಿಟ್ಟು, ಸೊ ನ್ಯೂಟನ್ ಅವ್ರು ಕಂಡು ಹಿಡಿದ್ರು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತೀವಿ. ಬಟ್ ಅವ್ರಿಗಿಂತ ಮುಂಚಿತವಾಗಿ ಅಂದರೆ ಒಂದು ಐದುನೂರು ವರ್ಷಗಳ ಹಿಂದೆನೇ ಸೊ ಭಾಸ್ಕರಾಚಾರ್ಯರು ಏನಿದ್ದಾರೆ ಅವ್ರ ಗುರುತ್ವಾಕರ್ಷಣೆ ಬಗ್ಗೆ ಜಗತ್ತಿಗೆ ಸೊ ಆವಾಗಲೇ ಆಲ್ಮೋಸ್ಟ್ ಆಲ್ ಬೋಧನೆ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ನೋಡ್ರಿ ಅವರು ಎಲ್ಲ ನಿಮಗೆ ಸೊ ಇನ್ನೂ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಎಲ್ಲ ಇದೆ. ಸೊ ನೋಡಿ ತಿಳ್ಕೊಳ್ಳಿ.
ಮತ್ತು ಮುಂದ್ಗಡೆ ಇನ್ನೊಬ್ರು ಮಹರ್ಷಿಗಳಿದ್ದಾರೆ, ಅವ್ರ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ, ಬನ್ನಿ. ಸೊ ನೋಡ್ರಿ, ಇಲ್ಲಿ ಬಂದು ಜಗತ್ತಿಗೆ ಏನೈತಲ್ಲ ಇವರು ಆಚಾರ್ಯ ಕಣಾದ ಅಂತ ಹೇಳ್ಬಿಟ್ಟು, ಆಚಾರ್ಯ ಕಣಾದ ಅವ್ರು ಏನಿದ್ದಾರೆ, ಸೊ ನಾವು ಆಟಮ್ ಅಂತ ಏನು ಕರಿತೀವಿ, ಅಣು, ಆ ಅಣುವನ್ನು ಐತಲ್ಲ ಸೊ ಜಗತ್ತಿಗೆ ಪರಿಚಯಿಸಿರ್ತಕ್ಕಂತಹ ಒಂದು ವಿಜ್ಞಾನಿ ಅಂತಲೇ ಹೇಳ್ಬೋದು. ಇವರು ಸುಮಾರು ಎರಡು ಸಾವಿರ ಆರುನೂರು ವರ್ಷಗಳ ಹಿಂದೆಯೇ ಒಂದು ಜಗತ್ತಿಗೆ ಏನೈತೆ ಅಣು ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಭೌತ ವಿಜ್ಞಾನ ವಿಜ್ಞಾನದ ಪಿತಾಮಹನ ಸಮೇತ ಹೌದು ಇವರು. ಪರಮಾಣು ಸಿದ್ಧಾಂತ ಮತ್ತು ಭೌತ ವಿಜ್ಞಾನದ ಪಿತಾಮಹನ ಅಂತ ಹೇಳ್ಬೋದು ಇವರು ಆಚಾರ್ಯ ಕಣಾದ ಅವರು. ಸೊ ಜಾನ್ ಡಾಲ್ಟನ್ ಅವ್ರೇನಿದ್ದಾರೆ ಅವ್ರಿಗಿಂತ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆನೇ ಸೊ ಜಗತ್ತಿಗೆ ಒಂದು ಆಟೋಮಿಕ್ ಅಂದ್ರೆ ಆಟಮ್ ಏನಿದೆ ಪರಮಾಣು, ಅದ್ರ ಬಗ್ಗೆನೇ ನೀಟಾಗಿ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಅದ್ರ ಬಗ್ಗೆನೂ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಇದೆ. ಸೊ ನೋಡಿ, ಬನ್ನಿ ಮತ್ತೆ ಮುಂದ್ಗಡೆ ಹೋಗೋಣ. ಸೊ ನೋಡಿದ್ರಲ್ಲ, ಈಗ ವಿಡಿಯೋಸ್ನಾಗ ಏನಂತಂದರೆ ನಮ್ಮ ಒಂದು ಪೂರ್ವಜರು ಏನಿದ್ದಾರೆ, ಸೊ ಆಲ್ಮೋಸ್ಟ್ ಆಲ್ ಅವರು ಒಂದು ಯಾವ ಥರ ಇತ್ತು ಜೀವನ ಶೈಲಿ, ಸೊ ಅವ್ರು ಯಾವ್ದಕ್ಕೆ ಒತ್ತು ಕೊಡ್ತಿದ್ರು ನಾಲೆಡ್ಜಿಗೆ, ಸೊ ನಾಲೆಡ್ಜ್ನ ಯಾವ ಥರ ತೊಗೊತಿದ್ರು, ಅವ್ರು ಏನು ಸಾಧನೆ ಮಾಡಿದ್ರು, ಎಷ್ಟು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಭಾಳ ನೀಟಾಗಿ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡ್ರಿ, ಸೊ ಅದ್ರೊಳಗಡೆ ಇರ್ತಕ್ಕಂಥ ಮಾಹಿತಿ ಬಗ್ಗೆ ತಿಳಿಸ್ಕೊಳ್ರಿ. ತಿಳ್ಕೊಂಬಿಟ್ಟು ನಿಮ್ಮ ಮಕ್ಳಿಗೆ ಏನೈತೆ ಈಗಿನವ್ರ ಬಗ್ಗೆ ನೀವು ತಿಳಿಸ್ಕೊಳ್ಳೋ ಬದಲು ಸ್ವಲ್ಪ ನಮ್ಮ ಪೂರ್ವಜರ ಬಗ್ಗೆ ತಿಳಿಸ್ಕೊಳ್ಳೋದ್ರಿಂದ ಸೊ ಅವ್ರಿಗೂ ಒಂದು ಮಾ ಜ್ಞಾನದ ಮಟ್ಟ ಐತಲ್ಲ, ಸೊ ಅಭಿವೃದ್ಧಿ ಆಗುತ್ತಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದಾಯಿತು. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದ ಎಲ್ಲರಿಗೂ.